ರೈತರ ಕಷ್ಟದ ದಿನಗಳಲ್ಲಿ ಅವರಿಗೆ ಆರೋಗ್ಯಕರ ಮತ್ತು ಸದೃಢವಾದ ಬೆಳೆ ಬೇಕು. ಆರೋಗ್ಯಕರವಾದ ಬೆಳೆಯು ಉತ್ತಮ ಇಳುವರಿಯ ಆಧಾರ. ಬೆಳೆಯನ್ನು ಶಕ್ತಿಶಾಲಿಯನ್ನಾಗಿಸಲು ತನ್ನಿ Leo enterprises salicylic. ಸ್ಯಾಲಿಸಿಲಿಕ್ದಿಂದ ಬೆಳೆಯಾಗುವುದು ಬಲಶಾಲಿ. ಸ್ಯಾಲಿಸಿಲಿಕ್ದಲ್ಲಿರುವ ಸ್ಯಾಲಿಸಿಲಿಕ್ ಆಸಿಡ್ನಿಂದ ಗಿಡಗಳ ಸೆಲ್ ವಾಲ್ ಅಂದರೆ ಕೋಶಭಿತ್ತಿ ಸಶಕ್ತವಾಗುತ್ತದೆ ಮತ್ತು ಗಿಡವು ಶಕ್ತಿಶಾಲಿಯಾಗುತ್ತದೆ. ಮಣ್ಣಿನಲ್ಲಿರುವ ಸಿಲಿಕಾನ್ ನೀರಿನಲ್ಲಿ ಕರಗುವುದಿಲ್ಲ. ಇದೇ ಕಾರಣದಿಂದ ಅದನ್ನು ಗಿಡಗಳು ಹೀರಿಕೊಳ್ಳುವುದಿಲ್ಲ. ಸ್ಯಾಲಿಸಿಲಿಕ್ ಅನ್ನು ಗಿಡಗಳು ಸುಲಭವಾಗಿ ಹೀರಿಕೊಳ್ಳುತ್ತವೆ ಮತ್ತು ಗಿಡದ ಸಂರಚನೆಯನ್ನು ಶಕ್ತಿಶಾಲಿ ಮಾಡುತ್ತದೆ. ಅಂದರೆ ಯಾವುದೇ ಕೆಟ್ಟ ಹವಾಮಾನ ಪರಿಸ್ಥಿತಿಯಲ್ಲಿಯೂ ಸಹ ಗಿಡಗಳು ಬಿದ್ದು ಹೋಗುವುದಿಲ್ಲ. ಸ್ಯಾಲಿಸಿಲಿಕ್ದಿಂದಾಗಿ ಪೋಷಕಾಂಶಗಳು ಉತ್ತಮವಾಗಿ ಹೀರಲ್ಪಡುತ್ತವೆ. ಇದು ಇತರ ಪೋಷಕಾಂಶಗಳ ಕಾರ್ಯಕ್ಷಮತೆಯನ್ನು ಹೆಚ್ಚಿಸುತ್ತದೆ. ಸ್ಯಾಲಿಸಿಲಿಕ್ ಅನ್ನು ಬೇರೆ ಬೇರೆ ಬೆಳೆಗಳಲ್ಲಿ ಕೆಳಗೆ ತಿಳಿಸಲಾಗಿರುವ ಸಮಯದಲ್ಲಿ ಪ್ರತಿ ಎಕರೆಗೆ 60 ಗ್ರಾಂನಂತೆ ಬಳಸಬೇಕು. ದಾಳಿಂಬೆ ಹೂ ಪ್ರಾರಂಭದಲ್ಲಿ ಹಿಡಿದು ಹಣ್ಣು ಕಟಾವು ಮಾಡುವವರೆಗೆ ಕನಿಷ್ಠ 5 ಸಲ ಬಳಸಬೇಕು. ಲಾಭ ಅಧಿಕ ಹೂವು ಹಣ್ಣು ಬೆಳೆಯಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿ ಉತ್ತಮ ಗುಣಮಟ್ಟದ ಹಣ್ಣು ಪಡೆಯಲು ಸಹಾಯ ಮಾಡುತ್ತದೆ. ಭತ್ತ ತೆನೆ ಹೊರಬರುವ ಸಮಯದಲ್ಲಿ ಮತ್ತು ಕಾಳು ಕಟ್ಟುವ ಸಮಯದಲ್ಲಿ ಲಾಭಗಳು ಕಾಳುಗಳು ಹೆಚ್ಚಾಗುತ್ತವೆ ಮತ್ತು ಜೊಳ್ಳು ಕಡಿಮೆಯಾಗುತ್ತವೆ. ಕಬ್ಬು ಮೊಳಕೆ ಉಂಟಾಗುವ ಹಂತದಲ್ಲಿ ಮತ್ತು ಸಂಪೂರ್ಣ ಬೆಳವಣಿಗೆ ಹಂತದಲ್ಲಿ ಲಾಭಗಳು ಹೆಚ್ಚಿನ ಮರಿಗಳು ಕಬ್ಬುಗಳಾಗಿ ಪರಿವರ್ತನೆಗೊಳ್ಳುತ್ತವೆ. ಹತ್ತಿ ಮೊಗ್ಗು ಬೆಳವಣಿಗೆಯ ಸಮಯದಲ್ಲಿ ಮತ್ತು ಕಾಯಿ ಉಂಟಾಗುವ ಸಮಯದಲ್ಲಿ ಲಾಭಗಳು ಹೆಚ್ಚಿನ ಮೊಗ್ಗುಗಳು ಕಾಯಿಗಳಾಗಿ ಪರಿವರ್ತನೆಗೊಳ್ಳುತ್ತವೆ. ಸ್ಯಾಲಿಸಿಲಿಕ್ ಬೆಳೆಯನ್ನು ಸದೃಢವಾಗಿ ಬೆಳೆಸುತ್ತದೆ ಮತ್ತು ಕೀಟಗಳು ಹಾಗೂ ರೋಗಗಳ ಪ್ರಭಾವವನ್ನು ಕಡಿಮೆ ಮಾಡುತ್ತದೆ. ಸ್ಯಾಲಿಸಿಲಿಕ್ದಿಂದ ಬೆಳೆಯು ಹೆಚ್ಚು ವಿಕಾಸಗೊಳ್ಳುತ್ತದೆ, ಉತ್ತಮ ಗುಣಮಟ್ಟ ಹೊಂದಿರುತ್ತದೆ ಮತ್ತು ಶಕ್ತಿಶಾಲಿ ಬೆಳೆಯು ದೊರೆಯುತ್ತದೆ. ಲಿಯೋ ಎಂಟರ್ಪ್ರೈಸಸ್ನ ಸ್ಯಾಲಿಸಿಲಿಕ್ ಬೆಳೆಯಲ್ಲಿ ಬಲ.